For the first time in KGF, we proudly introduced this modern method of education, specially designed for children aged 2 to 5 years. Carmel Kids, located near Ayyappa Temple, in Roberts Robertson Pet Cage. is the modern way of education for children aged 2 to 5 years. We provide a safe and secure environment with CCTV surveillance, smart boards, smart classes, and child friendly spaces. Our approach encourages children to think, do, and explore through critical thinking. Touch and feel learning, conversations, and early education. For admissions and inquiries, visit us at Carmel Kids Shivari Nilayam near I. Se ha

¿Está en ನೆನೆ ಅದೆ ಅರಿ ಪೋಯೆ ಅರಿ ಪೋಯೆ ಅರಿ ಓ ಇಲ್ಲಿ ನೀನು ಅದೆ ಬೆತೆ ಅಳಂಗೆ ಕರ್ ಪೋಯೆ ಆ ಅರಿ ಪೋಯೆ ಯಾರು ಒಂದು 45 ನಿಮಿಷ ಆಯ್ತು ಅರಿ ಯಾರು ಒಂದು 45 ನಿಮಿಷ ಆಯ್ತು ಹಾ ಈಗ್ ಕರ್ತ ಕಲ್ಕ ಆಗ್ತಾಯ್ತಾನೆ ಫಾನೋರ್ ನೀರು ಇರುತ್ತೆ ಇಟ್ ಸ್ವಲ್ಪ ತೆಜ್ಜಿ ಹಾ ತೆಜ್ಜಿ

ಸತೀಶ್ ಜಾರಕಿಹೊಳಿ ಅವರು ಈ ಕಾರ್ಯಕ್ರಮನ ಉದ್ಘಾಟನೆ ಮಾಡಲಿಕ್ಕೆ ಬರ್ತಾ ಇದಾರೆ ನಲ್ವತ್ತು ನಲ್ವತ್ತೈದು ವರ್ಷಗಳ ಬೇಡಿಕೆ ಆಗಿರುವಂತ ಒಂದು ಐತಿಹಾಸಿಕ ಬ್ರಿಡ್ಜನ್ನು ಮಾಡುವಂಥದ್ರಲ್ಲಿ ನನಗೆ ಅನುದಾನವನ್ನು ಕೊಡ್ತಾರೆ ಏಳು ಕೋಟಿಯಷ್ಟು ಅನುದಾನವನ್ನು ಕೊಡ್ತಾರೆ ನತ್ತ ಕಳ್ಳಿಕುಪ್ಪ ನಲ್ಲೂರು ಮುಗಿಸ್ಕೊಂಡು ಎರಡು ಬ್ರಿಡ್ಜಸ್ ಅನ್ನು ಮಾಡೋ ಬೇಡಿಕೆ ಇತ್ತು ಒಂದು ಹತ್ತರಿಂದ ಹದಿನೈದು ಊರುಗಳಿಗೆ ನನ್ನ ಕ್ಷೇತ್ರದಲ್ಲೇ ಸಂಪರ್ಕಕ್ಕೆ ಸಮಸ್ಯೆ ಆಗ್ತಾ ಇತ್ತು ಮಳೆ ಜಾಸ್ತಿ ಬಂದಾಗ ಓದೋ ಮಕ್ಕಳಿಗೆ ವಿದ್ಯಾರ್ಥಿಗಳಿಗೆ ಹಾಸ್ಪಿಟಲ್ಗೆ ಹೋಗ್ಲಿಕ್ಕೆ ಹಿರಿಯರು ಯಾರೇ ನಾಗರಿಕರು ಓಡಾಡಲಿಕ್ಕೆ ಸಮಸ್ಯೆ ಆಗಿರೋ ಅಂಥದ್ದು ಒಂದು ಎರಡು ಮೂರು ತಿಂಗಳು ಈ ರಸ್ತೆ ಬಳಸಬೇಕು ಅಂದರೆ ಪ್ರತಿ ಸತಿ ಬೈಕೊಂಡು ಓಡಾಡಿದ್ದಾರೆ ಇದು ಒಂದು ಮೂವತ್ತು ವರ್ಷದ ಬೇಡಿಕೆ ಕೂಡ ಆಗಿತ್ತು ಸಾರ್ವಜನಿಕರಲ್ಲಿ ಮತ್ತು ಈ ಭಾಗದ ಗೊಲ್ಲಳ್ಳಿ ಪಂಚಾಯತಿ ಇರ್ಬೋದು ಉಳ್ಕೂರ್ ಪಂಚಾಯತಿ ಇರ್ಬೋದು ಮತ್ತು ಈ ಕಡೆಯಿಂದ ಮುಳುಬಾಗಲಿಗೆ ಆ ಕಡೆ ಆವಣಿ ಕಡೆ ಹೋಗೋವಂಥವ್ರಿಗೂ ಈ ರಸ್ತೆ ಮಾರ್ಗ ಬೇಕಾಗಿತ್ತು ಮತ್ತು ನ ಅವಶ್ಯಕತೆ ಜಾಸ್ತಿ ಇತ್ತು ಈ ಒಂದು ಕಳೆದ ಒಂದು ನಾಲ್ಕೈದು ವರ್ಷಗಳಿಂದ ಮಳೆ ಜಾಸ್ತಿ ಆದಾಗ ಅನಾನುಕೂಲನೇ ಭಾಳ ಆಯಿತು ನಾನು ಕಳೆದ ಸರ್ಕಾರದಲ್ಲಿ ನಾನು ಅನುದಾನದ ಬೇಡಿಕೆ ಇಟ್ಟಾಗ ಕೊಟ್ಟಿರಲಿಲ್ಲ ಅದಾದ್ಮೇಲೆ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದಿದ ತಕ್ಷಣ ನಾನು ಸರ್ಕಾರದ ಮುಂದೆ ಆ ಪ್ರಸ್ತಾವನೆ ಇಟ್ಟಾಗ ಬೇರೆ ಯಾರೇ ಮಂತ್ರಿ ಆಗಿದ್ರು ಕೂಡ ಅನುದಾನ ಕೊಡ್ತಾ ಇರಲಿಲ್ಲ ಆ ಪರಿಸ್ಥಿತಿ ಇತ್ತು ನಮಗೆ ಆ ಸಂದರ್ಭದಲ್ಲಿ ನನಗೆ ಕರೆದು ಗೌರವ ಕೊಟ್ಟು ಇಂಥ ಸಮಸ್ಯೆ ಇದೆ ಹೆರಿಗೆ ಹೆಣ್ಮಕ್ಳನ್ನ ನಾನು ಏನಾದರೂ ಎಮರ್ಜೆನ್ಸಿ ಇದ್ದರೆ ಒಂದು ಆಟೋ ಬರೋಲ್ಲ ಆ್ಯಂಬುಲೆನ್ಸ್ ಬರೋಲ್ಲ ಇಂಥ ಸಮಸ್ಯೆ ಇರುವಂತ ಜಾಗಕ್ಕೆ ಹೇಗಾದರೂ ಮಾಡಿ ಅನುದಾನ ಕೊಡಿ ಅಂದರೆ ಸದನದಲ್ಲಿ ಅವರು ಆ ಮಾತನ್ನ ಕೇಳಿಸ್ಕೊಂಡ್ಮೇಲೆ ಅದರಲ್ಲಿ ಬರೆದ್ರು ಅದಾದಮೇಲೆ ತುಂಬ ಕಷ್ಟ ಆಯಿತು ಅನುದಾನ ಅವ್ರು ಮಾಡಲಿಕ್ಕೆ ಮಾತು ಕೊಟ್ಟಿದ್ದೀನಿ ಅವ್ರಿಗೇನೋ ಸಮಸ್ಯೆ ಇರೋದಕ್ಕೆ ಆ ಹೆಣ್ಮಗು ಆ ಕೆಲಸನ ಪರ್ಟಿಕ್ಯುಲರಾಗಿ ಕೇಳ್ತಾ ಇದ್ದಾರೆ ಅಂತ ಮತ್ತೆ ಊರುಗಳಲ್ಲೂ ನಾನು ಮಾತು ಕೊಟ್ಟಿದ್ದೆ ಇದನ್ನು ಕ್ವಾಲಿಟಿ ವರ್ಕ್ ಮಾಡಿಸ್ತೀನಿ ಇಂಥದ್ದೇ ಅನುದಾನದಲ್ಲಿ ಮಾಡಿಸ್ತೀನಿ ಕಡಿಮೆ ಅನುದಾನ ಯಾವುದೂ ತರಲ್ಲ ಎರಡೂ ಕಡೆ ಮಾಡಿಸ್ತೀನಿ ಒಂದು ಕೆಲಸ ಅಥವಾ ಅರ್ಧಂಬರ್ಧ ಕೆಲಸ ಮಾಡಿ ಬಿಡಲ್ಲ ಅಂತ ನಂಬಿಕೆ ಬರಲಿಲ್ಲ ಬಾಳ ಸತಿ ನಾನು ಊರುಗಳ್ಗೆ ಹೋದಾಗ ಪದೇ ಪದೇ ಕೇಳ್ತಾಯಿದ್ರು ಏಳು ಕೋಟಿ ಏಳು ಕೋಟಿ ಐವತ್ತು ಲಕ್ಷದಲ್ಲಿ ಇದು ಕೆಲಸ ಆಗಿರೋದು ರೋಡು ಕೂಡ ಅದು ಆಲ್ಮೋಸ್ಟ್ ಇದು ಹತ್ತು ಕೋಟಿ ಆ ಕೆಲಸ ಇವತ್ತು ಉದ್ಘಾಟನೆ ಮಾಡಲಿಕ್ಕೆ ಬರ್ತಾ ಇದ್ದಾರೆ ನನಗೆ ಖುಷಿ ಇದೆ ಇಡೀ ಜಿಲ್ಲೆಯಲ್ಲಿ ಯಾರೇ ಒಬ್ಬರು ಕ್ಯಾಬಿನೆಟ್ ದರ್ಜೆಯಲ್ಲಿರುವಂಥ ಮಂತ್ರಿಗಳು ನಮ್ಮ ಥರ ಗಡಿ ಭಾಗದಲ್ಲಿ ಇಲ್ಲಿನ ಸಮಸ್ಯೆಗಳಿಗೆ ಸ್ಪಂದಿಸಿಬಿಟ್ಟು ಬರ್ತಾ ಇರೋದು ಐವತ್ತು ವರ್ಷದ ಚರಿತ್ರೆಯಲ್ಲಿದೆ ಮೊದಲನೇ ಬಾರಿಗೆ ನಾವು ನಮ್ಮ ಕಾರ್ಯಕರ್ತರು ಮುಖಂಡರು ಸೇರಿ ಅವರಿಗೆ ಗೌರವ ತೋರಿಸ್ಬೇಕು ಅನ್ನೋವಂಥ ಕಾರ್ಯಕ್ರಮ ಮಾಡ್ತಾ ಬೇರೆ ಇನ್ನೇನು ಪ್ರಚಾರ ಅಲ್ಲ ಕಾರ್ಯಕರ್ತರು ಈ ಭಾಗದ ರೈತರು ಬಡವರು ಯಾರಿದ್ದಾರೆ ಇದರ ಉಪಯೋಗ ಪಡೆಯೋ ಅವ್ರನ್ನ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಅವರಿಗೆ ಗೌರವ ಅನ್ನುವಂಥದ್ರ ಬಗ್ಗೆ ಇವತ್ತು ರೂಪುರೇಷೆಗಳು ಹೇಗಿರಬೇಕು ಅಂತ ಮೊದಲು ಡೇಟ್ ಕೊಟ್ಟಾಗ ಗುರುವಾರ ಬರ್ತೀವಿ ಅಂದಿದರೆ ಗುರುವಾರ ಕ್ಯಾಬಿನೆಟ್ ಬಂದಿದ್ದರಿಂದ ಶುಕ್ರವಾರಕ್ಕೆ ಕನ್ಫರ್ಮ್ ಮಾಡಿದ್ದಾರೆ ಆಫಿಷಿಯಲ್ ಆಗಿ ಶುಕ್ರವಾರ ಅಂತಂದ್ಬಿಟ್ಟು ಇದು ಬೇತ್ಮಂಗ್ಲ ಕೆರೆಯಲ್ಲಿ ಎಷ್ಟೋ ವರ್ಷಗಳಾದಮೇಲೆ ಒಂದು ಐತಿಹಾಸಿಕ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಬೇತ್ಮಂಗ್ಲ ಕೆರೆ ಉಳ್ ತೆಗೆದ ಮೇಲೆ ನಾನು ಖಂಡಿತ ಇಲ್ಲೊಂದು ಕಾರ್ಯಕ್ರಮ ಮಾಡಬೇಕು ಅಂತ ಕಲ್ಪ ಮಾಡಿದ್ದೆ ಕನಸು ಕಟ್ಟಿದ್ದೆ ಆದರೆ ಮಾಡೋಕ್ಕಾಗಿರಲಿಲ್ಲ ಉಳೆಲ್ಲ ತೆಗೆದ್ವಿ ಮಳೆ ಬಂತು ಆಮೇಲೆ ಏನೇನೋ ಕಾರಣಗಳಿಂದ ನಾವಿಲ್ಲಿ ಕಾರ್ಯಕ್ರಮನೇ ಮಾಡೋಕ್ಕಾಗಿರಲಿಲ್ಲ ಇದು ಈ ರೀತಿ ಒಂದು ಕಾರ್ಯಕ್ರಮ ಮಾಡೋದಕ್ಕೆ ಅವಕಾಶ ದೇವ್ರು ಕೊಡ್ತಾರೆ ಅನ್ನೋ ನನಗೆ ಗೊತ್ತಿರಲಿಲ್ಲ ಹೂವೇ ಕೂಡ ನಾನು ಮಾಡಿರಲಿಲ್ಲ ನನಗೆ ಖುಷಿ ಇದೆ ನಾನು ರೈತರು ಈ ಭಾಗದಲ್ಲಿ ಖುಷಿ ಪಡ್ತಾ ಇದ್ದಾರೆ ಈ ಭಾಗದಲ್ಲಿ ಏನು ಬೇಡಿಕೆ ಇಟ್ಟಿದ್ರು ಸಾರ್ವಜನಿಕವಾಗಿ ಏನು ಬೇಡಿಕೆ ಇಟ್ಟಿದ್ರು ಅದು ಫಲಿಸಿದೆ ಅದಕ್ಕೋಸ್ಕರ ಸರ್ಕಾರಕ್ಕೂ ಮತ್ತೆ ಇಲಾಖಾ ಮಂತ್ರಿಗಳು ಮನಸ್ಸು ಮಾಡದೆ ಹೋದರೆ ಒಂದು ರೂಪಾಯಿ ಗ್ರಾಂಟ್ ತರೋಕೆ ಪರಿಸ್ಥಿತಿ ಇರಲಿಲ್ಲ ಒಂದೇ ಒಂದು ರೂಪಾಯಿ ಗ್ರ್ಯಾಂಟ್ ತರಕಾಗ್ತಿರ್ಲಿಲ್ಲ ಇಡೀ ರಾಜ್ಯದಲ್ಲಿ ಯಾವ ಕ್ಷೇತ್ರಕ್ಕೂ ಅನುದಾನ ಕೊಟ್ಟಿರ್ಲಿಲ್ಲ ಅವ್ರ ಕ್ಷೇತ್ರಕ್ಕೂ ಕೂಡ ಅವ್ರಿಗೆ ಗ್ರಾಂಟ್ ಕೊಟ್ಟಿಲ್ದೇ ಇರೋಂಥ ಸಂದರ್ಭದಲ್ಲಿ ನನಗೆ ಅನುದಾನ ಕೊಟ್ಟರು ಬ್ರಿಡ್ಜಸ್ಗೆ ಅನುದಾನ ಕೊಟ್ಟರು ಅದಕ್ಕೆ ನಾನು ಅವರಿಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳ್ತಾ ಆ ಕಾರ್ಯಕ್ರಮದಲ್ಲಿ ಅವ್ರನ್ನ ಗೌರವಿಸ್ಬೇಕು ಅಭಿನಂದಿಸ್ಬೇಕು ನನ್ನ ರೈತರ ಎಷ್ಟು ಸಂಕಷ್ಟಗಳಿತ್ತು ಅದಕ್ಕೆ ಪರಿಹಾರ ಹುಡುಕಿದ್ದಾರೆ ಅದಕ್ಕೆ ಈ ವಿಶೇಷವಾಗಿ ಈ ಕಾರ್ಯಕ್ರಮ ಗೌರವ ಸೂಚಿಸ್ತೀವಿ ಆ ದಿನ ಬಂದು ರೈತರಿರ್ಬೋದು ಈ ಭಾಗದ ಹಳ್ಳಿಯಲ್ಲಿ ಜನಸಾಮಾನ್ಯರಿರ್ಬೋದು ಆ ಕಾರ್ಯಕ್ರಮದಲ್ಲಿ ನಾವು ವಿಶೇಷವಾಗಿ ಈ ಕಾರ್ಯಕ್ರಮ ಯಶಸ್ವಿ ಮಾಡೋದು ಸರ್ಕಾರ ಗೌರವ ಸೂಚಿಸೋದು ವಿಶೇಷವಾಗಿ ಈ ಮಂತ್ರಿಗಳು ಬಹಳ ಸರಳಿದ್ದಾರೆ ಅವರು ಯಾವ ಥರ ನಡ್ಕೋತಾರೆ ಅಂದರೆ ಯಾವತ್ತು ಮಂತ್ರಿ ಥರನೇ ಯಾವತ್ತು ಕಾಣಲ್ಲ ಅದು ಅಂತ ನನ್ಗೆ ಅವ್ರನ್ನ ನೋಡಿದ್ರೆ ತುಂಬ ಖುಷಿ ಮಾತು ಕೂಡ ತುಂಬ ಕಡಿಮೆ ಒಬ್ಬೇ ಒಬ್ಬ ಗನ್ ಮ್ಯಾನ್ ಕೂಡ ಅವ್ರ ಪಕ್ಕದಲ್ಲಿರಲ್ಲ ಅವ್ರನ್ನ ಅವ್ರ ಕ್ಷೇತ್ರದಲ್ಲಿ ಸಾಕಾರರೆ ಅಂತ ಕರೀತಾರೆ ಆದರೆ ಅವರು ನಡ್ಕೊಳ್ಳೋ ರೀತಿ ಎಲ್ಲ ನೋಡಿದ್ರೆ ಅವ್ರ ಪಕ್ಕದಲ್ಲಿ ಬಡವ್ರ ಮುಂದೆ ಹೋಗಿ ಕುತ್ಕೊಂಡಿರ್ತಾರೆ ಕೆಲಸ ಮಾಡ್ತಾರೆ ಅರ್ಥ ಮಾಡ್ಕೊತಾರೆ ಜನಗಳನ್ನ ಮನಸ್ಥಿತಿ ಅರ್ಥ ಮಾಡಿಕೊಂಡು ನಡೆಯೋ ನಾಯಕರು ನನ್ನ ಜಿಲ್ಲೆಗೆ ನನ್ನ ಕ್ಷೇತ್ರಕ್ಕೆ ಬರ್ತಾ ಇದಾರೆ ಅಂತ ಖುಷಿ ಪಡ್ತೀನಿ ಜನಗಳ ಮನಸ್ಥಿತಿ ಮನಸ್ಸನ್ನ ಕಷ್ಟ ಸುಖನ ಅರ್ಥ ಮಾಡಿಕೊಂಡು ಕೆಲಸ ಮಾಡುವ ನಾಯಕರು ಅಂತ ನಾನು ಹೇಳ್ತೀನಿ ಬಗ್ಗೆ ಗ್ರಾಮಸ್ಥರಿಗೆ ಏನ್ ಸರ್ ಬಹಳ ದಶಕಗಳಿಂದ ಅವ್ರಿಗೊತ್ತು ನನಸಾಗಿದೆ ಅವರೆಲ್ಲ ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವಂತ ಎಲ್ಲ ಎಲ್ಲಾ ರೈತರ ಆದಿಯಾಗಿ ಪ್ರತಿ ಹಳ್ಳಿ ಯಾರು ಸಹಾಯ ತಗೋತಾ ಇದೀವಿ ಅಂತಲ್ಲ ಈ ಕೆಲಸ ನೋಡಿ ಖುಷಿ ಪಡೋರೆಲ್ಲರೂ ಈ ಕಾರ್ಯಕ್ರಮನ ಭಾಗಿಯಾಗಬೇಕು ಅಂತ ಹೇಳ್ತೀನಿ ಇದು ಒಂದು ಚರಿತ್ರೆಯಲ್ಲಿ ನೂರು ವರ್ಷದ ಚರಿತ್ರೆಯಲ್ಲಿ ಉಳಿದೋಗುವಂಥ ಕೆಲಸ ಮಾಡಿದ್ದಾರೆ ಸಾಧನೆ ಮಾಡಿದ್ದಾರೆ ಪರಿಸ್ಥಿತಿನ ಅರ್ಥ ಮಾಡಿಕೊಂಡು ಅನುದಾನ ಕೊಟ್ಟಿದ್ದಾರೆ ಯಾರ್ಯಾರಿಗೆ ಈ ಕೆಲಸ ಗೌರವವಾಗಿ ಮಾಡಿದ್ದಾರೆ ಸರ್ಕಾರ ಮಾಡಿದೆ ಅಥವಾ ನಿಮ್ಮ ಶಾಸಕರು ಮಾಡಿದ್ದಾರೆ ಗೌರವವಾಗಿ ನಡ್ಕೊಂಡಿದ್ದಾರೆ ಅಂದ್ರೆ ಈ ಕಾರ್ಯಕ್ರಮಕ್ಕೆ ಭಾಗಿಯಾಗಿ ಅಂತ ನಾನು ಹೇಳಕ್ ಕಾರ್ಯಾವತ್ ಕಾರ್ಯಕ್ರಮ ಹನ್ನೊಂದ್ ಗಂಟೆ ಹನ್ನೆರಡು ಗಂಟೆ ಒಳಗಡೆ ಬರ್ತೀವಿ ಅಂತ ಹೇಳಿದ್ರು ಆ ಇಡೀ ದಿನ ಕಾರ್ಯಕ್ರಮನೇ ಒಳ್ಳೆ ಅವ್ರು ಬದ್ ಬರೋದೇ ನಮ್ಗ ಹಬ್ಬ ಅಂತ ನಾನ್ ಅನ್ಕೊಂತೀನಿ ಅವ್ರ್ ಬರೋದೆ ಈ ತರ ಒಂದ್ ಒಳ್ಳೆ ನಾಯಕರು ನಮ್ ಕ್ಷೇತ್ರಕ್ಕೆ ಕಾಲಿಡೋದೇ ನಾನ್ ಪುಣ್ಯ ಅಂತ ನಾನ್ ಭಾವಿಸ್ತೀನಿ ಯಾರ್ಯಾರು ಇದ್ರ ಫಲ ಅನುಭವಿಸ್ತೀವಿ ಅಂದ್ರೆ ಈ ದಾರಿ ಹೌದಪ್ಪ ಈ ತಕ್ಕ ಮಟ್ಟಿಗೆ ಇಷ್ಟು ದಿನಗಳಾದ್ಮೇಲೆ ಈ ರಸ್ತೆ ಮಾಡಿದ್ದಾರೆ ಯೋಗ್ಯವಾಗಿರೋ ರಸ್ತೆ ಮಾಡಿದ್ದಾರೆ ಕ್ವಾಲಿಟಿ ಕೆಲಸ ಮಾಡಿದ್ದಾರೆ ಒಳ್ಳೆ ಇಲಾಖೆನ ಕರೆದು ಇದನ್ನ ಕ್ವಾಲಿಟಿ ಟೆಸ್ಟ್ ಮಾಡಿಸಿ ಕೆಲಸ ಮಾಡಿಸಿದ್ದಾರೆ ಅಂತ ಯಾರ್ಯಾರಿಗೆ ಈ ಕೆಲಸದ ಬಗ್ಗೆ ಅಭಿಮಾನ ಗೌರವ ಇದೆ ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬರಲಿ ಅಂತ ಆಹ್ವಾನಿಸ್ತೀನಿ ವಿಶೇಷವಾಗಿ ಮಂತ್ರಿಗಳು ನನಗೆ ಡೇಟ್ ಕೊಟ್ಟಿರೋಂಥದ್ದು ಬರ್ತೀನಿ ಅಂತ ಹೇಳಿರೋದು ನನ್ನ ಇಡೀ ಕ್ಷೇತ್ರದ ಜನತೆ ಬಗ್ಗೆ ಗೌರವ ತೋರಿಸಿದ್ದಾರೆ ಅಂತ ನಾನು ಅವ್ರನ್ನ ಅಭಿನಂದಿಸ್ತೀನಿ